ಈ ಜೀವ ನಿನಗಾಗಿ ಮುಂದುವರಿದ ಭಾಗ, ಭಾಗ 142. ಮದುಮಗ ಮತ್ತು ಮದುಮಗಳು ಮದುವೆ ಮಂಟಪಕ್ಕೆ ಹೊರಟರು. ಆದ್ಯ ಮಂಟಪದ ಕೆಳಗೆ ಒಂದು ಕಡೆ ತನ್ನ ಅಜ್ಜಿಯ ಜೊತೆ ಕುಳಿತಿದ್ದಳು. ಸ್ವಲ್ಪ ಹೊತ್ತಾದ ನಂತರ ಗಗನ್ ಬಂದು ಅವಳ ಹತ್ತಿರ ಕುಳಿತುಕೊಂಡನು. ಅವಳು ಮೌನವಾಗಿರುವುದನ್ನು ನೋಡಿದ ಅವನು ಅವಳನ್ನು ನಗಿಸಲು ಪ್ರಯತ್ನಿಸಿದನು. ಏನ್ ಮೇಡಮ್, ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ? ಇವತ್ತು ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ ಕಣೆ. ಅಂದರೆ ಇಷ್ಟು ದಿನ ನಾನು ಚೆನ್ನಾಗಿ ಕಾಣ್ತಾ ಇರ್ಲಿಲ್ವಾ? ಏನು ನಿನ್ನ ಮಾತಿನ ಅರ್ಥ? ಇಷ್ಟು ದಿನಕ್ಕಿಂತಲೂ ಇವತ್ತು ಚೆನ್ನಾಗಿ ಕಾಣ್ತಾ ಇದೆಯಾ. ನಿನ್ನನ್ನು ನೋಡಿ ಯಾರಾದರೂ ಹಾರಿಸ್ಕೊಂಡು ಹೋಗ್ಬಿಟ್ಟು ಮದುವೆ ಆಗ್ಬೋದು. ಅವನು ಹೀಗೆ ಹೇಳಿದಾಗ ಅವಳ ಮುಖ ಮತ್ತೆ ಚಿಕ್ಕದಾಯಿತು. ಆಗ ಅವನು ಅವಳನ್ನು ಸಂತೈಸಲು ಮುಂದಾದನು. ಬೇಜಾರು ಮಾಡ್ಕೋಬೇಡ್ವೆ, ಋಣ ಇದ್ದಿದ್ರೆ ಅರ್ಜುನ್ ನೀನು ಖಂಡಿತವಾಗ್ಲೂ ಸಿಗ್ತಾ ಇದ್ರು. ಆಗಿದ್ದೆಲ್ಲ ಮರ್ತು ಬಿಡು, ನಿನಗೆ ಒಳ್ಳೆ ಹುಡುಗ ಸಿಗ್ತಾನೆ, ನೋಡ್ತಾ ಇರು. ಅವನು ಹೀಗೆ ಹೇಳುತ್ತಿರುವಾಗ ಅಲ್ಲಿಗೆ ಅಗಸ್ತ್ಯ ಬಂದನು. ಆದ್ಯ, ನೀನು ಇಲ್ಲಿ ಕುತ್ಕೊಂಡು ಏನು ಮಾಡ್ತಾ ಇದೀಯಾ? ಸ್ಟೇಜ್ ಮೇಲೆ ಹೋಗಿ ಅಮ್ಮನಿಗೆ ಮತ್ತು ಆಂಟಿಗೆ ಹೆಲ್ಪ್ ಮಾಡು. ಹಾಗೂ ಅವರೆಲ್ಲರೂ ಇದ್ದಾರಲ್ವಾ, ಅವ್ರಿಗೆ ಹೆಲ್ಪ್ ಮಾಡ್ತಾರೆ ಬಿಡು. ನಾನು ಇಲ್ಲೇ ಇವ್ರ ಜೊತೆಗೇನೆ ಇರ್ತೀನಿ. ಎಷ್ಟು ಅಂತ ಕೂತ್ಕೋತೀಯಾ? ಅಮ್ಮನಿಗೆ ಟಯರ್ಡ್ ಆಗುತ್ತೆ ಕಣೆ, ಬೇಗ ಹೋಗಿ ಅವ್ರಿಗೆ ಹೆಲ್ಪ್ ಮಾಡು. ಅವನ ಮಾತು ಕೇಳಿದ ನೀಲಮ್ಮರವರು ಅವನ ಮಾತಿಗೆ ಧ್ವನಿಗೂಡಿಸಿದರು. ಹೋಗು ಆದ್ಯ, ಅವಳಿಗೆ ಸ್ವಲ್ಪ ಹೆಲ್ಪ್ ಮಾಡು. ಈ ವಯಸ್ಸಲ್ಲಿ ಅವಳು ಎಷ್ಟು ಅಂತ ಓಡಾಡ್ತಾಳೆ. ನಿಮ್ಮಂಥ ವಯಸ್ಸಿಗೆ ಬಂದ ಹುಡುಗಿಯರು ಮದುವೆ ಛತ್ರದಲ್ಲಿ ಓಡಾಡ್ತಾ ಇದ್ರೆ ಛತ್ರಕ್ಕೆ ಒಂದು ಕಳೆ ಬರುತ್ತೆ. ಹೋಗು, ಹೋಗಿ ಸ್ವಲ್ಪ ಅಮ್ಮನಿಗೆ ಹೆಲ್ಪ್ ಮಾಡು. ಅವರು ಹೀಗೆ ಹೇಳಿದಾಗ ಅವಳು ಒಲ್ಲದ ಮನಸ್ಸಿನಿಂದ ತನ್ನ ತಾಯಿ ಹತ್ತಿರ ಹೋದಳು. ಅವರ ಜೊತೆ ಇದ್ದ ವಂದನರವರು ಆದ್ಯಳನ್ನು ನೋಡಿ ಬೆರಗಾಗಿ ಹೋದರು. ತಮ್ಮ ಕಣ್ಣಲ್ಲಿದ್ದ ಕಾಡಿಗೆಯನ್ನು ತೆಗೆದು ಅವಳಿಗೆ ಹಚ್ಚಿ, ಯಾರ ದೃಷ್ಟಿ ಕೂಡ ಬೀಳದೇ ಇರಲಿ ನಿಂಗೆ, ತುಂಬ ಮುದ್ದಾಗಿ ಕಾಣ್ತಾ ಇದೆಯಾ. ನಿನ್ನನ್ನು ಮದುವೆ ಆಗೋ ಹುಡುಗ ಪುಣ್ಯ ಮಾಡಿದ್ದಾನೆ. ನನ್ನ ಮಗಳನ್ನು ಮದುವೆ ಆಗೋ ಹುಡುಗ ನಿಜವಾಗ್ಲೂ ಪುಣ್ಯ ಮಾಡಿರ್ತಾನೆ ವಂದನ. ಯಾಕಂದರೆ ನನ್ನ ಮಗಳು ತುಂಬಾ ಒಳ್ಳೆಯವಳು. ಹೌದು ಐಶ್ವರ್ಯ, ನಿನ್ನ ಮಗಳು ತುಂಬಾ ಒಳ್ಳೆಯವಳು. ಆದರೆ ಏನು ಮಾಡೋದು, ಅವಳನ್ನು ಮದುವೆ ಆಗೋ ಯೋಗ ನನ್ನ ಮಗನಿಗೆ ಇಲ್ಲ ಅನಿಸುತ್ತೆ. ಅಗಸ್ತ್ಯ ಮದುವೆ ನಿಲ್ಲಿಸ್ತಾನಂತ ಪ್ರಾಮಿಸ್ ಮಾಡಿದ್ದ, ಆದರೆ ಅವನ ಕೈಯಿಂದಲೇ ಮದುವೆ ನಿಲ್ಲಿಸೋಕ್ಕಾಗ್ತಾ ಇಲ್ಲ. ನನ್ನ ಮಗನ ಜೀವನ ಹಾಳಾಗೋದನ್ನು ನಾನು ಹೇಗೆ ತಪ್ಪಿಸಲ್ಲ ಅನ್ನೋದು ನನಗೊಂದು ಗೊತ್ತಾಗ್ತಾ ಇಲ್ಲ. ನನ್ನ ಮಗ ಪ್ರೀತಿಸಿರೋ ಹುಡುಗಿ ಇವಳೇ, ಆದರೆ ಅವನಿಗೆ ಯಾವುದೂ ನೆನಪಿಲ್ಲ. ಮದುವೆ ಮುಂಚೆ ಅವನ ಮೆಮೊರಿ ವಾಪಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅದು ಕೂಡ ಸಾಧ್ಯ ಆಗಲಿಲ್ಲ ಎಂದು ವ್ಯಥೆ ಪಡತೊಡಗಿದರು. ನೀನು ಎಲ್ಲೂ ಹೋಗುವಂತಿಲ್ಲ, ನನ್ನ ಜೊತೆಗೇನೆ ಇರಬೇಕು, ಗೊತ್ತಾಯ್ತಾ? ಗೊತ್ತಾಯ್ತಾ ಆಂಟಿ? ಆಂಟಿ ಅನ್ಬೇಡ, ಅಮ್ಮ ಅನ್ನು. ನಾನು ಕೂಡ ನಿನಗೆ ಅಮ್ಮನ ಥರನೇ. ಇವಳು ನಾನು ಅಮ್ಮ ಅಂತ ಕರೆದ್ರೆ ನಿನಗೆ ತೊಂದರೆ ಇಲ್ಲ ತಾನೆ ಐಶ್ವರ್ಯ? ತೊಂದರೆ ಯಾಕೆ ವಂದನ? ಅವಳಿಗೆ ಹೇಗೆ ಇಷ್ಟವಾಗುತ್ತೆ ಹಾಗೆ ನೀನನ್ನು ಕರೀಲಿ. ಹಾಗಾದರೆ ಇವತ್ತಿಂದ ನೀನು ನನ್ನ ಅಮ್ಮ ಅಂತ ಕರಿಬೇಕು, ಸರಿನಾ?
ಆಯಿತು ಅಮ್ಮ, ಇನ್ಮೇಲೆ ನಿಮ್ಮನ್ನು ಅಮ್ಮ ಅಂತಲೇ ಕರಿತೀನಿ. ನನ್ನ ಮುದ್ದು ಬಂಗಾರಿ, ನನಗೆ ಇನ್ನೊಬ್ಬ ಮಗ ಇದ್ದಿದ್ರೆ ಅವನ ಜೊತೆಗೆ ನಿನ್ನ ಮದುವೆ ಮಾಡಿಸ್ತಾ ಇದ್ದೆ. ಏನು ಮಾಡಲಿ, ಇರೋದು ಒಬ್ಬನೇ ಮಗ ಅಲ್ವಾ, ಅವನ ಮದುವೆ ಇನ್ನು ಸ್ವಲ್ಪ ಹೊತ್ತಲ್ಲ ಆಗ್ಬಿಡುತ್ತೆ ಅಂತ ಹೇಳಿದಾಗ ಅವಳ ಮುಖ ಚಿಕ್ಕದಾಯಿತು. ಮದುವೆಯ ಶಾಸ್ತ್ರಗಳು ನಡೆಯತೊಡಗಿದವು. ಮಂಗಳವಾದ್ಯಗಳು ಮೊಳಗತೊಡಗಿದವು. ಮಂಟಪದ ಕೆಳಗೆ ಇದ್ದ ಸನ್ನಿಯ ದೃಷ್ಟಿ ಆದ್ಯಾಳ ಕಡೆ ಹೋಯಿತು. ಇವಳು ಯಾಕೆ ಅಲ್ಲಿದ್ದಾಳೆ? ಚೆನ್ನಾಗಿ ರೆಡಿಯಾಗಿ ಬಂದು ಅರ್ಜುನನ ಇಂಪ್ರೆಸ್ ಮಾಡಿ ಹೊರಟಿದ್ದಾಳೆ ಏನೋ? ಬೃಂದ ಇರಬೇಕಾದ್ರೆ ಇವಳು ಯಾವ ಆಟೋ ನಡೆಯಲ್ಲ ಬಿಡು. ಪ್ರೀತಿ ಮಾಡೋ ಹುಡುಗನ ಮದುವೆ ಕಣ್ಮುಂದೆ ನೋಡಿ ಸಂಕಟ ಪಡಲಿ ಬಿಡು. ಅಗಸ್ತ್ಯ ನನ್ನನ್ನು ರಿಜೆಕ್ಟ್ ಮಾಡಿ ನನಗೆ ಎಷ್ಟು ನೋವು ಕೊಟ್ಟಿದ್ದಾನೆ, ಅದಕ್ಕಿಂತ ಜಾಸ್ತಿ ನೋವು ಅವನ ತಂಗಿಗಾಗಬೇಕು. ಅವಳನ್ನ ಅರಳೋದನ್ನು ನೋಡಿ ಅವನು ಸಂಕಟ ಪಡಬೇಕು. ಅದನ್ನು ನೋಡಿ ನಾನು ಖುಷಿ ಪಡಬೇಕು. ಆಗಲೇ ನನ್ನ ಮನಸ್ಸಿಗೆ ಶಾಂತಿ ಸಿಗೋದು ಅಂತ ಅಂದುಕೊಳ್ಳುತ್ತಾ ವಿಷಕಾರಿ ನಗೆ ಬೀರಿದನು. ಮದುವೆಯ ಶಾಸ್ತ್ರಗಳು ನಡೆಯುತ್ತಿದ್ದರೂ ಅರ್ಜುನನ ಕಿವಿಗೆ ಮಂತ್ರಗಳ ಶಬ್ದವೇ ಕೇಳಿಸದಂತಾಯಿತು. ಅವನ ದೃಷ್ಟಿ ತನ್ನ ತಾಯಿಯ ಪಕ್ಕದಲ್ಲಿ ನಿಂತಿದ್ದ ಆದ್ಯಾಳ ಮೇಲೆ ಅಚಾನಕ್ ನಿಂತು ಬಿಟ್ಟಿತು. ಆ ಕ್ಷಣವೇ ಕಾಲವೇ ನಿಂತಂತೆ ಅವನಿಗೆ ಭಾಸವಾಯಿತು. ಬೆಳಕಿನಲ್ಲಿ ಮಿನುಗುತ್ತಿದ್ದ ಅವಳ ರೂಪ ದೇವಲೋಕದಿಂದ ಧರೆಗೆ ಇಳಿದು ಬಂದ ಸಾಕ್ಷಾತ್ ಅಪ್ಸರೆಯಂತೆ ಭಾಸವಾಯಿತು. ಕೆಂಪು ಸೀರೆಯೊಳಗೆ ಮಿಂಚುತ್ತಿದ್ದ ಅವಳ ಸೌಂದರ್ಯ ಅವನ ಕಣ್ಣನ್ನು ಸುಡುತ್ತಿತ್ತು. ಹೃದಯಕ್ಕೆ ಬೆಂಕಿ ಹಚ್ಚುವಷ್ಟು ಪ್ರಖರವಾಗಿತ್ತು. ಅವಳ ಕಣ್ಣುಗಳಲ್ಲಿ ಮೌನದ ನೋವು, ಆ ನೋವಿನೊಳಗೆ ಮನೆ ಮಾಡಿದ ಪ್ರೀತಿ ಪದೇ ಪದೇ ಅವನನ್ನೇ ಪ್ರಶ್ನಿಸುವಂತಿದ್ದಂತೆ ಕಂಡವು. ಆ ದೃಷ್ಟಿಯಲ್ಲಿ ಸಾವಿರ ಮಾತುಗಳಿದ್ದವು. ಆದರೂ ಒಂದನ್ನು ಹೇಳಲಾಗದ ಅಸಹಾಯಕತೆ ಅವಳ ಕಣ್ಣುಗಳಲ್ಲಿ ಮಿಂಚುತ್ತಿತ್ತು. ಅವನು ದಿಟ್ಟವಾಗಿ ಅವಳನ್ನೇ ನೋಡತೊಡಗಿದನು. ಅವಳು ಕೂಡ ಕ್ಷಣ ಮಾತ್ರವೂ ಕಣ್ಣು ತಿರುಗಿಸಲಿಲ್ಲ. ಆ ನೋಟಗಳ ಸಂಘರ್ಷದಲ್ಲಿ ಮದುವೆಯ ಮಂಟಪವೇ ನಿಶ್ಶಬ್ದವಾದಂತೆ ಆಯಿತು. ಅರ್ಜುನನ ದೃಷ್ಟಿ ಆದ್ಯಾಳ ಮೇಲೆ ನಿಂತ ಕ್ಷಣದಿಂದಲೇ ಬೃಂದಾಳ ಮನಸ್ಸಿನಲ್ಲಿ ಕೋಪದ ಜೊತೆ ಹೊಟ್ಟೆಕಿಚ್ಚು ಉಕ್ಕಿ ಬಂದಿತು. ಇವಳು ಯಾಕೆ ಇಷ್ಟು ಗಮನ ಸೆಳೀತಾ ಇದ್ದಾಳೆ? ಮದುವೆ ನನ್ನ ಜೊತೆ ಆಗ್ತಾ ಇದ್ರೆ ಇವನ ಕಣ್ಣು ಅವಳನ್ನೇ ನೋಡ್ತಾ ಇದೆ ಅಂತ ಮನಸ್ಸಿನಲ್ಲಿ ಆದ್ಯಾಳಿಗೆ ಬೈಯುತ್ತಾ ಬೃಂದ ಕೋಪವನ್ನು ನುಂಗಿಕೊಂಡಳು. ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡಬಾರದು ಅನ್ನೋ ನಿರ್ಧಾರಕ್ಕೆ ಬಂದು ಅವಳು ತಕ್ಷಣ ಅರ್ಜುನನ ಕೈ ಹಿಡಿದು ಅವನನ್ನು ವಾಸ್ತವಕ್ಕೆ ತಂದಳು. ಮದುವೆಯ ಶಾಸ್ತ್ರಗಳು ವೇಗವಾಗಿ ಸಾಗುತ್ತಿತ್ತು. ಮಂತ್ರೋಚ್ಚಾರಣೆಯ ಶಬ್ದ ಮಂಟಪವನ್ನು ತುಂಬಿತ್ತು. ಎಲ್ಲರ ದೃಷ್ಟಿ ಮದುಮಗ ಮದುಮಗಳ ಮೇಲೆ ಕೇಂದ್ರೀಕೃತವಾಗಿತ್ತು. ಅಷ್ಟರಲ್ಲಿ ಪುರೋಹಿತರು ಜೋರಾಗಿ ಗಟ್ಟಿ ಮೇಳ ಗಟ್ಟಿ ಮೇಳ ಎಂದಾಗ ಕ್ಷಣವೂ ಯೋಚಿಸದೆ ಬೃಂದ ಅರ್ಜುನನಿಗೆ ಕೊರಳು ಕೊಟ್ಟಳು. ಆ ಕ್ಷಣದಲ್ಲಿ ಅರ್ಜುನ್ ಎದ್ದು ನಿಂತುಕೊಂಡನು. ಎಲ್ಲರೂ ಅವನು ಬೃಂದಾಳ ಕೊರಳಿಗೆ ತಾಳಿ ಕಟ್ಟುತ್ತಾನೆ ಅಂತ ನಿರೀಕ್ಷಿಸುತ್ತಿದ್ದಾಗ ಅವನು ನಿಧಾನವಾಗಿ ತಿರುಗಿ ತನ್ನ ತಾಯಿಯ ಪಕ್ಕದಲ್ಲಿ ನಿಂತಿದ್ದ ಆದ್ಯಾಳ ಬಳಿ ನಡೆದು ಹೋದನು. ಮುಂದಿನ ಕ್ಷಣವೇ ಅವನು ಆದ್ಯಾಳ ಕೊರಳಿಗೆ ತಾಳಿ ಕಟ್ಟಿದನು. ಒಂದು ಕ್ಷಣ ಮಂಟಪವೇ ಉಸಿರಾಡುವುದನ್ನು ಮರೆತಂತೆ ಆಯಿತು. ಯಾರಿಗೂ ಮಾತು ಹೊರಬರಲಿಲ್ಲ.
ಬೃಂದಾಳ ಮುಖ ಬಿಳುಚಿ ಬಿಟ್ಟಿತು. ಆದ್ಯಾಳ ಕಣ್ಣುಗಳು ನಂಬಲಾರದ ಅಚ್ಚರಿಯಿಂದ ವಿಸ್ತಾರವಾದವು. ತಾಳಿ ಕಟ್ಟಿದ ಕ್ಷಣದ ನಂತರ ಮಂಟಪದಲ್ಲಿ ಕೆಲ ಸೆಕೆಂಡುಗಳ ಕಾಲ ಸಂಪೂರ್ಣ ಮೌನ ಆವರಿಸಿತು. ಮಂತ್ರೋಚ್ಚಾರಣೆಯ ಶಬ್ದವು ನಿಂತಂತಾಯಿತು. ಬೃಂದ ಶೆಲೆಯಂತೆ ನಿಂತು ಬಿಟ್ಟಿದ್ದಳು. ಅವಳ ಕಣ್ಣುಗಳಲ್ಲಿ ಕೋಪ, ಅವಮಾನ ಮತ್ತು ನಂಬಲಾರದ ಅಚ್ಚರಿ ಒಟ್ಟಾಗಿ ಉರಿಯುತ್ತಿತ್ತು. ಇದು ನನ್ನ ಜೊತೆ ಆಗ್ಬೇಕಿದ್ದ ಮದುವೆ. ಅವಳ ಮನಸ್ಸು ಕಿರುಚುತ್ತಿತ್ತು. ತುಟಿಗಳಿಂದ ಶಬ್ದ ಹೊರಬರಲಿಲ್ಲ. ಆದ್ಯಾಳ ಕೈ ಕಂಪಿಸುತ್ತಿತ್ತು. ಕೊರಳಲ್ಲಿ ತಾಳಿ ತೂಗುತ್ತಿತ್ತು. ಇದು ಕನಸ ನಿಜನಾ ಅಂತ ಅವಳಿಗೆ ಅನ್ನಿಸಿತು. ಅವಳು ನಿಧಾನವಾಗಿ ಅರ್ಜುನನ ಮುಖ ನೋಡಿದಳು. ಅವನ ಕಣ್ಣುಗಳಲ್ಲಿ ಗೊಂದಲ ಇರಲಿಲ್ಲ, ಅಲ್ಲಿ ತೀರ್ಮಾನ ಇತ್ತು. ಬಹುಕಾಲ ಮರೆತಿದ್ದ ಸತ್ಯಕ್ಕೆ ಮರಳಿದ ತೃಪ್ತಿ ಇತ್ತು. ಅಷ್ಟರಲ್ಲಿ ಅರ್ಜುನನ ತಾಯಿ ಒಂದು ಹೆಜ್ಜೆ ಮುಂದೆ ಬಂದು ಭಾರವಾದ ಧ್ವನಿಯಿಂದ ಹೇಳಿದರು, ಈ ತಾಳಿ ಅವನು ತನ್ನ ಮನಸ್ಸಿಂದ ಕಟ್ಟಿದ್ದಾನೆ, ಇದನ್ನು ಯಾರು ಪ್ರಶ್ನೆ ಮಾಡಬೇಡಿ. ಮಂಟಪದಲ್ಲಿ ಗುಸುಗುಸು ಶುರುವಾಯಿತು. ಕೆಲವರು ಬೆಚ್ಚಿ ಬಿದ್ದರು, ಕೆಲವರು ಸಂತೋಷಪಟ್ಟರು, ಇನ್ನು ಕೆಲವರು ಏನಾಗಿದೆ ಅನ್ನೋದನ್ನೇ ಅರ್ಥ ಮಾಡಿಕೊಳ್ಳಲಾಗದೆ ನೋಡುತ್ತಿದ್ದರು. ಬೃಂದಾಳ ಕೋಪ ಸಿಡಿಯುವ ಹಂತಕ್ಕೆ ಬಂದಿತು. ಅವಳು ಮುಂದೆ ಹೆಜ್ಜೆ ಹಾಕಿ ತನ್ನ ಮಾವನ ಹತ್ತಿರ ಹೋಗಿ, ಮಾವ, ನನಗಾಗಿರೋ ಮೋಸಕ್ಕೆ ನೀವೇ ಪರಿಹಾರ ಕೊಡಬೇಕು. ನಾನು ಏನು ತಪ್ಪು ಮಾಡಿದ್ದೀನಂತ ನನಗೆ ಈ ಶಿಕ್ಷೆ ಎಂದು ಕೂಗಿದಳು. ಅವಳ ಮಾತುಗಳು ನೀಲೇಶ್ರವರ ಕಿವಿಗಳಿಗೆ ಅಪ್ಪಳಿಸುತ್ತಿತ್ತು. ಅಷ್ಟರಲ್ಲಿ ಬೃಂದಾಳ ಅಪ್ಪ ಅಮ್ಮ ಕೂಡ ಕೋಪದಿಂದ ಕೂಗಾಡತೊಡಗಿದರು. ನನ್ನ ಮಗಳ ಜೀವನ ಜೊತೆ ಆಟ ಆಡ್ತಾ ಇದ್ದೀರಾ, ಸಮಾಜದ ಮುಂದೆ ನಮ್ಮ ತಲೆ ತಗ್ಗಿಸಿದ್ದೀರಾ. ನಮ್ಮ ಮಗಳ ಜೀವನದ ಜೊತೆ ಆಟ ಆಡೋಕ್ಕೆ ನಿಮ್ಮ ಮಗನಿಗೆ ಯಾರು ರೈಟ್ಸ್ ಕೊಟ್ಟಿದ್ದು? ಮದುವೆ ಇಷ್ಟ ಇಲ್ಲ ಅಂದಿದ್ರೆ ಮದುವೆಗೆ ಒಪ್ಪಿಗೆ ಕೊಡಬೇಕಿತ್ತು. ನಿಮ್ಮ ಮಗನಿಂದ ನನ್ನ ಮಗಳ ಜೀವನ ಹಾಳಾಗೋಯ್ತು, ಇನ್ಮೇಲೆ ಅವಳನ್ನು ಯಾರು ಮದುವೆ ಆಗ್ತಾರೆ ಅಂತ ಅವರು ಜೋರಾಗಿ ಕೂಗಾಡತೊಡಗಿದರು. ಮಂಟಪ ಮತ್ತೆ ಗಲಾಟೆಯಿಂದ ತುಂಬಿಬಿಟ್ಟಿತು. ಅವಳ ತಂದೆ ತಾಯಿಯ ಪ್ರತಿ ಮಾತು ಕಲ್ಲಿನಿಂದ ಎಸೆಯಲ್ಪಡುತ್ತಿತ್ತು. ಪ್ರತಿ ನೋಟವು ಆರೋಪದಿಂದ ತುಂಬಿತ್ತು. ಆದರೆ ಆ ಗದ್ದಲದ ನಡುವೆ ನೀಲೇಶ್ರವರು ಮಾತ್ರ ಮೌನವಾಗಿದ್ದರು. ಬೃಂದ ಅಳುವುದನ್ನು ನೋಡಿ ಅವಳ ತಾಯಿಯ ಕೋಪ ಮತ್ತಷ್ಟು ಮಿತಿ ಮೀರಿತು. ವಂದನರವರ ಹತ್ತಿರ ಬಂದು, ನಿಮ್ಮ ಮಗನಿಗೆ ಮದುವೆ ಅಂದ್ರೆ ಆಟನಾ? ಹೆತ್ತ ತಾಯಿಯ ಸಂಕಟ ನಿಮಗೆಲ್ಲ ಅರ್ಥ ಆಗಬೇಕು. ಇದೇನ ನೀವು ನಿಮ್ಮ ಮಗನಿಗೆ ಕೊಟ್ಟಿರೋ ಸಂಸ್ಕಾರ? ಮದುವೆ ಬೇಡ ಅಂತ ಒಂದು ಮಾತು ಮೊದಲೇ ಹೇಳಿದ್ರೆ ನಾವು ಇಷ್ಟೊಂದು ಮುಂದುವರಿತಿರ್ಲಿಲ್ಲ. ಅಯ್ಯೋ, ನನ್ನ ಮಗಳ ಜೀವನ ಹಾಳಾಯಿತು, ಈಗ ನಮ್ಗೆ ಯಾರು ನ್ಯಾಯ ಕೊಡ್ತಾರೆ ಎಂದು ಬಾಯಿ ಬಾಯಿ ಬಡಿದುಕೊಳ್ಳತೊಡಗಿದರು. ಅವರ ಮಾತು ಕೇಳಿ ವಂದನರವರಿಗೆ ತುಂಬಾನೇ ಬೇಸರವಾಯಿತು. ಆದರೆ ಅವರು ಏನೂ ಹೇಳಲಾಗದ ಪರಿಸ್ಥಿತಿಯಲ್ಲಿದ್ದರು. ಬೃಂದಾಳ ಕಡೆಯವರು ಕೋಪದಿಂದ ಕೆಂಡವಾಗಿ ನೇರವಾಗಿ ನೀಲೇಶ್ರವರ ಹತ್ತಿರ ಬಂದು, ಏನ್ರಿ ಲಾಯರ್ ಸಾಹೇಬ್ರೆ, ನಿಮ್ಮ ಮಗ ಮಾಡಿದ್ದು ಸರಿನಾ? ಇವಾಗ ಈ ಹುಡುಗಿಯನ್ನು ಯಾರು ಮದುವೆ ಆಗ್ತಾರೆ ಎಂದು ಗಟ್ಟಿಯಾಗಿ ಪ್ರಶ್ನಿಸಿದರು. ಅವರ ಮಾತು ಅಲ್ಲಿಗೆ ನಿಲ್ಲಲಿಲ್ಲ. ಮತ್ತೆ ಏರು ಧ್ವನಿಯಲ್ಲಿ, ನೀವು ಇವಾಗಲೇ ಸರಿಯಾದ ತೀರ್ಮಾನ ತೆಗೆದುಕೊಳ್ಳಿಲ್ಲ ಅಂದರೆ ನಾವೇ ಏನಾದರೂ ಮಾಡಬೇಕಾಗತ್ತೆ. ಮೊದಲು ಆ ಹುಡುಗಿ ಕುತ್ತಿಗೆಯಿಂದ ತಾಳಿ ತೆಗೆದು ನಮ್ಮ ಹುಡುಗಿಗೆ ಕಟ್ಟಿಸಬೇಕು, ಇಲ್ಲಾಂದರೆ ಪರಿಣಾಮ ನೆಟ್ಟಗಿರಲ್ಲ ಎಂದು ಕೋಪದಿಂದ ಕೂಗಿದರು. ಆ ಮಾತು ಕೇಳುತ್ತಿದ್ದಂತೆ ಮಂಟಪದಲ್ಲಿ ಸದ್ದು ನಿಂತಂತಾಯಿತು. ಎಲ್ಲರ ದೃಷ್ಟಿ ನೀಲೇಶ್ರವರ ಮೇಲೆ ನೆಟ್ಟಿತು. ನೀಲೇಶ್ರವರು ಒಂದು ಕ್ಷಣ ಮೌನವಾಗಿ ನಿಂತು ನಂತರ ಗಂಭೀರವಾಗಿ ಹೇಳಿದರು, ನೋಡಿ, ನನ್ನ ಮಗನಿಂದ ತಪ್ಪಾಗಿದೆ, ನಾನು ಇಲ್ಲ ಅನ್ನಲ್ಲ, ಅದನ್ನು ನಾನು ಒಪ್ಕೊಳ್ತೀನಿ. ಆದರೆ ತಾಳಿ ತೆಗೆಯೋದು ಶುಭಕರ ಅಲ್ಲ ಅಲ್ವಾ? ಅದು ಸಂಸ್ಕಾರಕ್ಕೂ ಸಂಪ್ರದಾಯಕ್ಕೂ ವಿರುದ್ಧ. ಈ ಮಾತು ಕೇಳಿ ಬೃಂದಾಳ ಕಡೆಯವರ ಕೋಪ ಇನ್ನಷ್ಟು ಹೆಚ್ಚಾಯಿತು. ವಾದ ವಿವಾದ ಮಿತಿ ಮೀರಿದಾಗ ಅಭಿಷೇಕ್ರವರು ಮಧ್ಯಪ್ರವೇಶಿಸಿ, ನೋಡಿ, ಆಗಿದ್ದು ಆಗಿ ಹೋಗಿದೆ, ಅದೇ ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹುಡುಗನಿಗೆ ಮದುವೆ ಇಷ್ಟ ಇಲ್ಲ ಅಂದ್ರೆ ಬಲವಂತ ಮಾಡಬೇಡಿ. ಅವನಿಗೆ ಯಾರು ಇಷ್ಟನೋ ಅವ್ರ ಜೊತೆ ಇರಕ್ಕೆ ಬಿಡಿ. ಹುಡುಗನಿಂದ ತಪ್ಪಾಗಿದೆ, ಅದಕ್ಕೇನಾದರೂ ಪರಿಹಾರ ಹುಡುಕೋಣ ಎಂದರು. ಅವರ ಮಾತು ಕೇಳಿ ಮತ್ತೆ ಕೋಪಗೊಂಡ ಬೃಂದಾಳ ತಾಯಿ, ನೀವು ಹುಡುಗನಿಗೆ ಏನಾಗಬೇಕು? ನಾನು ನೀಲೇಶ್ ಫ್ರೆಂಡ್. ಅರ್ಜುನ್ ಯಾರಿಗೆ ತಾಳಿ ಕಟ್ಟಂದ ಅವಳು ನನ್ನ ಮಗಳು. ಓ, ಆ ಹುಡುಗಿ ಅಪ್ಪ ನೀನು, ಅದಕ್ಕೆ ಈ ರೀತಿ ಹೇಳ್ತಾ ಇದೆಯಾ? ನನ್ನ ಮಗಳ ಜಾಗದಲ್ಲಿ ನಿನ್ನ ಮಗಳು ಇದ್ದಿದ್ರೆ ಇದೇ ರೀತಿ ಮಾತಾಡ್ತಾ ಇದೆಯಾ? ಹೇಳಯ್ಯ, ಯಾಕೆ ಸುಮ್ಮನೆ ಇದೆಯಾ ಎಂದು ಜೋರಾಗಿ ಕೂಗಿದರು. ನೋಡಿ, ನನ್ನ ಮಾತು ಸ್ವಲ್ಪ ಕೇಳಿ. ಏನ್ ನಿನ್ನ ಮಾತು ಕೇಳೋದು? ನೀನು ನಿನ್ನ ಮಗಳಿಗೆ ಸರಿಯಾದ ಸಂಸ್ಕಾರ ಕಲಿಸಿದ್ರೆ ಇವತ್ತು ಈ ಅನಾಹುತ ಆಗ್ತಾ ಇರಲಿಲ್ಲ. ನನ್ನ ಮಗಳ ಜೀವನ ಹಾಳು ಮಾಡಿ ನಿನ್ನ ಮಗಳ ಜೀವನ ಉದ್ಧಾರ ಆಗಕ್ಕೆ ನಾನು ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ಇವತ್ತು ಎಲ್ಲರ ಸಮ್ಮುಖದಲ್ಲಿ ನನ್ನ ಮಗಳ ಮದುವೆ ಆಗೇ ಆಗುತ್ತೆ ಎಂದು ಹೇಳಿದಾಗ ನೀಲೇಶ್ರವರು ಅವರನ್ನು ಸಮಾಧಾನ ಮಾಡಲು ಪ್ರಯತ್ನಿಸಿದರು. ನೋಡಿ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ನಾವಿಡುವ ಒಂದು ಹೆಜ್ಜೆಯಿಂದ 3 ಜನರ ಜೀವನ ಹಾಳಾಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರಕ್ಕೆ ಬರೋಣ. ಏನು ಯೋಚನೆ ಮಾಡೋದು, ಏನು ನಿರ್ಧಾರಕ್ಕೆ ಬರೋದು? ನನ್ನ ಮಗಳಿಗೋಸ್ಕರ ನಾನು ನಿರ್ಧಾರ ಮಾಡಿ ಆಗಿದೆ. ನಿಮ್ಮ ನಿರ್ಧಾರದಿಂದ ನಿಮ್ಮ ಮಕ್ಕಳ ಜೀವನ ಉದ್ಧಾರ ಆಗುತ್ತೆ ಹೊರತು ನನ್ನ ಮಗಳ ಜೀವನ ಉದ್ಧಾರ ಆಗಲ್ಲ. ರೀ, ಏನ್ರಿ ನೋಡ್ತಾ ಇದ್ದೀರಾ? ನಮ್ಮ ಕಡೆಯವ್ರಿಗೆ ಹೇಳಿ ಆ ಹುಡುಗಿಯ ತಾಳಿ ಕಿತ್ಬಿಡಿ. ಸರಿ ಕಣೆ ಅಂತ ಹೇಳಿದ ಅವರು ತಮ್ಮ ಕಡೆಯವರಿಗೆ ಹೇಳಿ ಆದ್ಯಾಳ ಕತ್ತಿನಿಂದ ತಾಳಿ ತೆಗೆಯಲು ಹೇಳಿದರು. ಅವರ ಕಡೆಯವರು ಆದ್ಯಾಳ ಹತ್ತಿರ ಬರತೊಡಗಿದರು. ಆಗ ಆದ್ಯ ಹಿಂದೆ ಸರಿಯತೊಡಗಿದಳು. ಕತೆ ಮುಂದುವರಿಯಿತು. ಬೃಂದಾಳ ಕಡೆಯವರ ಕೋಪ ಮಿತಿ ಮೀರಿದಾಗ ಆದ್ಯಾಳ ಕುತ್ತಿಗೆಯ ತಾಳಿ ಅಪಾಯದಲ್ಲಿದೆಯೇ? ಅದೇ ತಾಳಿಯನ್ನು ಬೃಂದಾಳಿಗೆ ಕಟ್ಟಿಸಲು ಅವರು ಸಫಲರಾಗುತ್ತಾರೋ ಅಥವಾ ವಿಧಿಯೇ ಮತ್ತೊಂದು ತಿರುವು ತರುತ್ತದೆಯೋ? ಈ ಉಸಿರುಗಟ್ಟಿಸುವ ಕ್ಷಣದ ಉತ್ತರಕ್ಕಾಗಿ ಮುಂದಿನ ಸಂಚಿಕೆಗೆ ಕಡ್ಡಾಯವಾಗಿ ಕಾಯಿರಿ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.